ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮೂಡಾ ಹಗರಣ ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಸಂಚಲನ ಮೂಡಿಸಿದಂತ ಹಗರಣ ಅದು. ಆರಂಭದಲ್ಲಿ ಕೇವಲ siddaramaiah ಪತ್ನಿ ಪಾರ್ವತಿ ಹಾಗೆ ಅವರ ಕುಟುಂಬದ ಹೆಸರು ಕೇಳಿ ಬಂತು. ಅದಾದ ಬಳಿಕ ದೂರು ದಾಖಲಾಗಿ ತನಿಖೆ ಆರಂಭ ಆಗ್ತಾ ಇದ್ದ ಹಾಗೆ ಮೂಡಾದ ಬ್ರಹ್ಮಾಂಡ ಭ್ರಷ್ಟಾಚಾರವೇ ಬಟಾಬೈಲಾಗಿದೆ. ಸಾವಿರಾರು ಕೋಟಿಯ ಅಕ್ರಮ ರಾಜ್ಯದ ಜನರ ಮುಂದಿದೆ. ಕೇವಲ ರಾಜಕಾರಣಿಗಳು ಮಾತ್ರ ಅಲ್ಲ, ರಿಯಲ್ ಎಸ್ಟೇಟ್ ಉದ್ಯಮಿಗಳು, ದೊಡ್ಡವರು ಅಂತ ಅನಿಸ್ಕೊಂಡಂತವರು ಎಲ್ಲರೂ ಕೂಡ ಭಾಗಿಯಾದಂಥ ಸಂಗತಿಯೂ ಕೂಡ ಈಗಾಗಲೇ ಗೊತ್ತಾಗಿದೆ. ಯಾಕೆ ನಾವೆಲ್ಲರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡಬೇಕು ಅಥವಾ ಗಮನವನ್ನು ಹರಿಸಬೇಕು ಅಂದ್ರೆ, ನಮ್ಮಲ್ಲಿ 10 ರೂಪಾಯಿ ದುಡಿಯೋದಕ್ಕೆ ಒದ್ದಾಡುವಂತ ಶ್ರಮಿಕ ವರ್ಗ ಒಂದು ಕಡೆ ಪಾಪ ಬಹಳ ಪ್ರಾಮಾಣಿಕವಾಗಿ ದುಡಿಮೆಯನ್ನ ಮಾಡ್ತಿರ್ತಾರೆ. ಆದ್ರೆ ಮತ್ತೊಂದು ಕಡೆಯಿಂದ ಕಂಡವರ ಕಾಸನ್ನ ಆರಾಮಾಗಿ ದೋಚುವಂಥ ಇಂಥವರ ಸಂಖ್ಯೆಯೂ ಕೂಡ ನಮ್ಮಲ್ಲಿ ಸಾಕಷ್ಟಿದೆ. ಹೀಗಾಗಿ ನಾವೆಲ್ಲರೂ ಕೂಡ ಇಂಥ ವಿಚಾರಗಳ ಬಗ್ಗೆ ಗಮನ ಹರಿಸಬೇಕು, ಚರ್ಚೆಯನ್ನ ಮಾಡಬೇಕಾಗತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ siddaramaiah ಹಾಗೆ siddaramaiah ಪತ್ನಿ ಹಾಗೆ ಇಡೀ ಕುಟುಂಬ ಈ ಹಗರಣದಲ್ಲಿ ಭಾಗಿಯಾದಂಥ ವಿಚಾರ ಚರ್ಚೆ ಆಯ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಒಂದಷ್ಟು ಜನರಿಗೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ, ಹೀಗಾಗಿ ಎಷ್ಟು ಸರಳವಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಸಾಧ್ಯವೋ ಅಷ್ಟು ಸರಳವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಆರಂಭದಲ್ಲಿ ಲೋಕಾಯುಕ್ತ ತನಿಖೆ ನಡೆಯುತ್ತೆ. ಲೋಕಾಯುಕ್ತ ಅಧಿಕಾರಿಗಳು ಈಗಾಗಲೇ ತನಿಖೆಯನ್ನ ನಡೆಸಿ ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟ್ಗೆ ತಮ್ಮ ವರದಿಯನ್ನು ಕೂಡ ಕೊಟ್ಟಾಗಿದೆ. ಆರಂಭದಲ್ಲಿ ಒಂದಷ್ಟು ಸಂಗತಿ ಬಂತು, ಲೋಕಾಯುಕ್ತ ಅಧಿಕಾರಿಗಳು siddaramaiah ಕ್ಲೀನ್ ಚಿಟ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳಿ. ಕೊಟ್ಟಿರಬಹುದು ಅಥವಾ ಕೊಡದೆಯೂ ಇರಬಹುದು. ಆದ್ರೆ ಲೋಕಾಯುಕ್ತ ಸಿಎಂ ಅಡಿಯಲ್ಲೇ ಕೆಲಸವನ್ನ ಮಾಡುವಂತಹ ಕಾರಣಕ್ಕಾಗಿ ಸಿಎಂ ವಿರುದ್ಧ ಯಾವ ರೀತಿಯಾಗಿ ತನಿಖೆಯನ್ನ ಮಾಡಿದ್ದಾರೋ ಒಂದು ಕೂಡ ಗೊತ್ತಿಲ್ಲ. ಇನ್ನೊಂದು ಕಡೆಯಿಂದ ಎಂಟ್ರಿ ಆಗಿದ್ದು ಯಾವ್ದಪ್ಪ ಅಂದ್ರೆ ಅದು ಇಡಿ. ಇಡಿ ಈಗಾಗಲೇ ಒಂದು ಹಂತದ ತನಿಖೆಯನ್ನ ನಡೆಸಿದೆ. ಆಗಾಗ ತನಿಖೆಯ ಒಂದಷ್ಟು ಪ್ರಗತಿಗೆ ಸಂಬಂಧಪಟ್ಟ ಹಾಗೆ ಮೂಡಾಗೆ ಪತ್ರ ಬರೆಯುವ ಮೂಲಕ ಅಥವಾ ಬೇರೆ ಬೇರೆ ಮಾರ್ಗದ ಮೂಲಕ ರಾಜ್ಯದ ಜನರಿಗೆ ಏನನ್ನ ತಲುಪಿಸಬೇಕಿತ್ತೋ ಅದನ್ನ ತಲುಪಿಸುವಂತ ಕೆಲಸವನ್ನ ಇಡಿ ಅಧಿಕಾರಿಗಳು ಈಗಾಗಲೇ ಮಾಡ್ತಾ ಇದ್ದಾರೆ. ಈಗ ಒಂದ್ ರೀತಿಯ ಲೋಕಾಯುಕ್ತ ಅಧಿಕಾರಿಗಳು ಇಕ್ಕಟ್ಟಿಗೆ ಸಿಕ್ಕಾಕೊಂಡು ಬಿಡ್ತಾರೆ. ಇಡಿ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಇದರಲ್ಲಿ siddaramaiah ಕುಟುಂಬದ ಪಾತ್ರ ಇದೆ ಅಂತ ಹೇಳಿ. ಲೋಕಾಯುಕ್ತ ಅಧಿಕಾರಿಗಳೇನಾದ್ರೂ ಕ್ಲೀನ್ ಚಿಟ್ ಕೊಟ್ಟು ಬಿಟ್ರೆ ಲೋಕಾಯುಕ್ತ ಅಧಿಕಾರಿಗಳ ತನಿಖೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯದ ಜನ ಸಹಜವಾಗಿ ಅನುಮಾನವನ್ನ ವ್ಯಕ್ತಪಡಿಸ್ತಾರೆ. ಈಗ ಇಡಿ ಅಧಿಕಾರಿಗಳ ತನಿಖೆಯ ವಿಚಾರಕ್ಕೆ ಬರೋಣ. ಇಡಿ ಅಧಿಕಾರಿಗಳು ತಾತ್ಕಾಲಿಕ ಜಪ್ತಿ ಆದೇಶದಲ್ಲಿ siddaramaiah ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಿದ್ದಾರೆ, 14 ಸೈಟ್ ಅನ್ನ ಸಿಎಂ ಪತ್ನಿ ಪಡೆದುಕೊಂಡ್ರಲ್ಲ, ಆ 14 ಸೈಟ್ ಅನ್ನ ಪಡೆದುಕೊಂಡಂತ ಪ್ರಕ್ರಿಯೆ ಸಂಪೂರ್ಣವಾಗಿ ಅಕ್ರಮ, ಅಂದರೆ ಅಕ್ರಮವಾಗಿ ಸೈಟ್ ಅನ್ನ ಪಡೆದುಕೊಂಡಿದ್ದಾರೆ. siddaramaiah ತಪ್ಪೇನು? siddaramaiah ತಮ್ಮ ಪ್ರಭಾವವನ್ನ ಬಳಸಿ ತಮ್ಮ ಪತ್ನಿಗೆ ಈ 14 ಸೈಟ್ ಸಿಗುವಂತೆ ಮಾಡಿದ್ದಾರೆ ಅನ್ನೋದನ್ನ ಇಡಿ ಅಧಿಕಾರಿಗಳು ಹೇಳ್ತಿದ್ದಾರೆ. ಅಂದ್ರೆ ಇಡಿ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಿದ್ದಾರೆ, ಈ ಹಗರಣದಲ್ಲಿ siddaramaiah ಕುಟುಂಬ ಭಾಗಿ ಆಗಿದೆ ಅನ್ನೋದನ್ನ. ಅದು ಹೇಗೆ ಹೇಗೆ ಅನ್ನುವಂಥ ವಿವರಣೆಯನ್ನು ಕೂಡ ಅವರು ಸಂಪೂರ್ಣವಾಗಿ ನೀಡ್ತಾ ಹೋಗ್ತಾರೆ. ಒಂದೊಂದಾಗಿ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲಿಗೆ siddaramaiah DCM ಆಗಿದ್ದಂತಹ ಸಂದರ್ಭದಲ್ಲಿ ಆ ಜಮೀನು ಡಿನೋಟಿಫಿಕೇಶನ್ ಆಗುತ್ತೆ. 3 ಎಕರೆ 16 ಗುಂಟೆ ಜಮೀನು ಇದೆಯಲ್ಲ, ಅದು ಡಿನೋಟಿಫಿಕೇಶನ್ ಆಗುವಂತಹ ಸಂದರ್ಭದಲ್ಲಿ ಅದು ಕೂಡ ಅಕ್ರಮವಾಗಿ ಡಿನೋಟಿಫಿಕೇಶನ್ ಮಾಡಲಾಗಿದೆ ಆಗ, ಅಥವಾ ಕಾನೂನು ಬಾಹಿರವಾಗಿ ಡಿನೋಟಿಫಿಕೇಶನ್ ಮಾಡಲಾಗಿದೆ. ಆಗ siddaramaiah DCM ಆಗಿದ್ರು. ಅಂದ್ರೆ ತಮ್ಮ DCM ಹುದ್ದೆಯ ಪ್ರಭಾವವನ್ನ ಆಗ ಬಳಸ್ಕೊಂಡಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಇಡಿ ಅಧಿಕಾರಿಗಳು ಹೇಳ್ತಿದ್ದಾರೆ. ಇನ್ನು ಅದಾದ ಬಳಿಕ 2004ರಲ್ಲಿ siddaramaiah ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಆ ಜಮೀನನ್ನ ಖರೀದಿ ಮಾಡ್ತಾರೆ. ಅಂದ್ರೆ ಅದಾಗಲೇ ಡಿನೋಟಿಫಿಕೇಶನ್ ಆಗಿ ಮೂಡಾದವರು ಕೂಡ ಆ ಜಮೀನನ್ನ ವಶಕ್ಕೆ ತೆಗೆದುಕೊಂಡು ಮೂಡಾದವರು ಸೈಟ್ ಆಗಿ ಡೆವಲಪ್ಮೆಂಟ್ ಅನ್ನ ಮಾಡಿ ಸೈಟ್ ಅನ್ನು ಕೂಡ ಹಂಚಿಕೆ ಮಾಡಿ ಆಗಿತ್ತು ಆ ಜಾಗದಲ್ಲಿ. ಆದ್ರೆ ಅದಾದ ಬಳಿಕ siddaramaiah ಬಾಮೈದ ಅದು ಕೃಷಿ ಜಮೀನು ಅಂತ ಹೇಳಿ ಅದನ್ನ ಖರೀದಿ ಮಾಡಿಬಿಟ್ಟಿದ್ದಾರೆ. ಎಂತಹ ಮ್ಯಾಜಿಕ್ ಇದು ಎನ್ನುವ ರೀತಿಯಲ್ಲಿ ಇಡಿ ಅಧಿಕಾರಿಗಳು ಹೇಳ್ತಾ ಹೋಗ್ತಾರೆ. ಅದಾದ ಬಳಿಕ 2010ರಲ್ಲಿ ಅದನ್ನ ಗಿಫ್ಟ್ ರೂಪದಲ್ಲಿ ತಮ್ಮ ಸಹೋದರಿಯಾಗಿರುವಂತ ಪಾರ್ವತಿ, ಅಂದ್ರೆ siddaramaiah ಪತ್ನಿಗೆ ಅದನ್ನು ಕೊಟ್ಟಿದ್ದಾರೆ ಮಲ್ಲಿಕಾರ್ಜುನ ಸ್ವಾಮಿ. ಖರೀದಿಯಾದ 10 ವರ್ಷ ಆದರೂ ಕೂಡ ಆ ಜಮೀನು ಮೂಡಾ ವಶದಲ್ಲೇ ಇರುತ್ತೆ. ಮೂಡಾ ಅದಾಗಲೇ ಲೇಔಟ್ ಅನ್ನು ಕೂಡ ಅಭಿವೃದ್ಧಿಯನ್ನ ಮಾಡಿ ಸೈಟ್ ಅನ್ನ ಕೂಡ ಹಂಚಿಕೆ ಮಾಡಿರುತ್ತೆ. ಆದರೆ ಯಾರು ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಚಕಾರ ಎತ್ತೋದಿಲ್ಲ. ಆದರೆ 2014ರಲ್ಲಿ siddaramaiah ಪತ್ನಿ ಪರಿಹಾರ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ. ಅಂದ್ರೆ ಅಷ್ಟೊತ್ತಿಗಾಗಲೇ siddaramaiah CM ಆಗಿರ್ತಾರೆ. ಅಷ್ಟು ಮಾತ್ರ ಅಲ್ಲ, ನಿವೇಶನ ಕೋರಿದ್ದಂಥ ಪತ್ರಕ್ಕೆ ಅಥವಾ ಆ ಸಾಲಿಗೆ ವೈಟ್ನರ್ ಅನ್ನ ಹಚ್ಚಿ ತಿರುಚುವಂತ ಕೆಲಸವನ್ನು ಕೂಡ ಮಾಡಲಾಗಿದೆ. ಈಗಿನ ನಮ್ಮ ಲೈಫ್ ಸ್ಟೈಲ್ನಿಂದ ಅನಾರೋಗ್ಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಲೆ ಕೂದಲು ಉದುರೋದು, ಮಂಡಿ ನೋವು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಸೊಂಟ ನೋವು, ಸಕ್ಕರೆ ಕಾಯಿಲೆ, ಅನಾವಶ್ಯಕ ಬೊಜ್ಜು, ವಿಪರೀತ ಹೊಟ್ಟೆ ಬರೋದು ಎಲ್ಲವೂ ಸರ್ವೇ ಸಾಮಾನ್ಯ ಆಗಿದೆ. ಈ ರೀತಿಯಾಗಿ ಏನಾದರೂ ಸಮಸ್ಯೆ ಇದ್ರೆ ನೀವು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಬಹುದು. ನೋಡಿ, ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ ನಿಮ್ಮ ಅನಾರೋಗ್ಯ ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದಂಥ ಮೆಡಿಸನ್ನ ಅಲ್ಲೇ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಅಂತಿಮವಾಗಿ ಅಧಿಕಾರಿಗಳ ಮೇಲೆ ಒತ್ತಡವನ್ನ ಹೇರಿ 2021ರಲ್ಲಿ 14 ಸೈಟ್ ಅನ್ನ ಪಡೆದುಕೊಂಡಿದ್ದಾರೆ. ಆಗ siddaramaiah ವಿಪಕ್ಷ ನಾಯಕನಾಗಿದ್ರು. ಅಷ್ಟು ಮಾತ್ರ ಅಲ್ಲ, siddaramaiah ಪುತ್ರ ಯತೀಂದ್ರ ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿದ್ರು. ಅಷ್ಟು ಮಾತ್ರ ಅಲ್ಲ, ಸೈಟು ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಮೂಡಾ ಅಧಿಕಾರಿಗಳ ಸಭೆ ನಡೆಯುತ್ತಲ್ಲ, ಆ ಸಭೆಯಲ್ಲೂ ಕೂಡ siddaramaiah ಪುತ್ರ ಯತೀಂದ್ರ ಭಾಗಿಯಾಗಿದ್ರು. ಅಂದರೆ ಒಟ್ಟಾರೆಯಾಗಿ ಡಿನೋಟಿಫಿಕೇಶನ್ ಇಂದ ಹಿಡಿದು ಸೈಟ್ ಹಂಚಿಕೆವರೆಗಿನ ಪ್ರಕ್ರಿಯೆ ಇದೆಯಲ್ಲ, ಅದು ಸಂಪೂರ್ಣವಾಗಿ ಅಕ್ರಮ. ಈ ಅಕ್ರಮದ ಹಾದಿಯಲ್ಲಿ siddaramaiah ಪ್ರಭಾವವನ್ನು ಬಳಸಿದ್ದಾರೆ, ಯತೀಂದ್ರ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಅಂತಿಮವಾಗಿ siddaramaiah ಪತ್ನಿ ಈ ಎಲ್ಲ ಪ್ರಭಾವದಿಂದಾಗಿ ಸೈಟ್ ಅನ್ನ ಪಡೆದುಕೊಂಡಿದ್ದಾರೆ ಎನ್ನುವ ರೀತಿಯಲ್ಲಿ ಇಡಿ ಅಧಿಕಾರಿಗಳು ಹೇಳ್ತಿದ್ದಾರೆ. ಹಾಗೆ ಇನ್ನೊಂದಷ್ಟು ಸಂಗತಿಯನ್ನು ಅವರು ಫೈಂಡ್ ಔಟ್ ಮಾಡ್ತಾ ಹೋಗ್ತಾರೆ ಇಲ್ಲಿ. ಅದೇನಪ್ಪಾ ಅಂದ್ರೆ, ಜಮೀನು ಕೊಟ್ಟಿದ್ದು ಕೆಸರೆ ಎನ್ನುವಂತ ಪ್ರದೇಶದಲ್ಲಿ. ಆ ಕೆಸರೆ ಎನ್ನುವಂಥ ಪ್ರದೇಶದಲ್ಲಿ ದೇವನೂರು ಬಡಾವಣೆ ಅಂತ ಅಭಿವೃದ್ಧಿ ಮಾಡಲಾಗುತ್ತೆ. ಅಲ್ಲಿ 352 ಸೈಟ್ ಇರುತ್ತೆ.
ನಿಯಮ ಏನು ಹೇಳುತ್ತೆ 50-50 ನಿಯಮ ಅಂದ್ರೆ, ಆ ಜಾಗದಲ್ಲಿ ಏನಾದರೂ ಸೈಟನ್ನು ಅಭಿವೃದ್ಧಿ ಪಡಿಸಿದ್ರೆ ಪರಿಹಾರ ರೂಪದಲ್ಲಿ 50% ಸೈಟನ್ನ ಭೂಮಿ ಕೊಟ್ಟವರಿಗೆ ಕೊಡಬೇಕಾಗತ್ತೆ. ಆ ಪ್ರಕಾರವಾಗಿ ದೇವನೂರು ಬಡಾವಣೆಯಲ್ಲೇ ಸಿಎಂ ಪತ್ನಿಗೆ ಸೈಟ್ ಅನ್ನ ಕೊಡಬೇಕಾಗಿತ್ತು. 352 ಸೈಟ್ ಕೂಡ ಇತ್ತು. ಆದರೂ ಕೂಡ ಅತ್ಯಂತ ಪ್ರತಿಷ್ಠಿತವಾಗಿರುವಂತಹ ವಿಜಯನಗರದಲ್ಲೇ 14 ಸೈಟ್ ಅನ್ನ ಹಂಚಿಕೆ ಮಾಡಲಾಗಿದೆ. ಮತ್ತೆ ಈ ಸೈಟ್ ಹಂಚಿಕೆ ಮಾಡುವಾಗ ಲಾಟ್ರಿ ಅಂತ ಹೇಳಿ ಒಂದು ಇದನ್ನು ಬಳಸ್ತಾರೆ ಪ್ರಕ್ರಿಯೆಯನ್ನು. ಅಂದ್ರೆ ಲಾಟ್ರಿ ಹಾಕ್ತಾರೆ, ಚೀಟಿ ಯಾವ್ದು ಎತ್ಕೊಳ್ತಾರೆ ಆ ಸೈಟ್ ಸಿಗುತ್ತೆ. ನಮಗೆ ಇದೇ ಸೈಟ್ ಬೇಕು ಅಂದ್ರೆ ಪರಿಹಾರ ರೂಪದಲ್ಲಿ ಆ ಸೈಟ್ ಸಿಗೋದಿಲ್ಲ ಜನಸಾಮಾನ್ಯರಿಗಾದ್ರೆ ಅಥವಾ ಭೂಮಿಯನ್ನು ಬಿಟ್ಕೊಟ್ಟಂತ ಸಾಮಾನ್ಯ ರೈತರಿಗಾದ್ರೆ. ಆದ್ರೆ ಇಲ್ಲೇನಾಗ್ಬಿಟ್ಟಿದೆ ಅಂದ್ರೆ, siddaramaiah ಪತ್ನಿ ಯಾವ ಸೈಟ್ ಬೇಕು ಅಂತ ಹೇಳಿದ್ದಾರೋ ಅದೇ ಸೈಟನ್ನ ಅವರಿಗೆ ಕೊಡಲಾಗಿದೆ. ನಟೇಶ್ ಆಯುಕ್ತರಾಗಿದ್ರಲ್ಲ, ಅವರ ಮೂಲಕ ಇದೆಲ್ಲ ಪ್ರಕ್ರಿಯೆಯು ಕೂಡ ನಡೆದಿದೆ ಅಂತ ಇಡಿ ಅಧಿಕಾರಿಗಳು ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಮೂಡ ವಶಕ್ಕೆ ತೆಗೆದುಕೊಂಡಿದ್ದು 3,24,000 ರೂಪಾಯಿ ಕೊಟ್ಟು ಆ ಜಾಗವನ್ನು ವಶಕ್ಕೆ ತೆಗೆದುಕೊಂಡಿತ್ತು. ಆದ್ರೆ ಅಂತಿಮವಾಗಿ ಪರಿಹಾರ ರೂಪದಲ್ಲಿ ಸಿಕ್ಕಿದ್ದೆಷ್ಟು? 56 ಕೋಟಿ ಮೌಲ್ಯದ 14 ಸೈಟ್ ಇದು. ಇದು ಅಕ್ರಮ ಅಲ್ಲದೆ ಇನ್ನೇನು ಅಂತ ಇಡಿ ಅಧಿಕಾರಿಗಳು ಹೇಳ್ತಿದ್ದಾರೆ. ಇಷ್ಟೆಲ್ಲ ಆದ ಮಾತ್ರಕ್ಕೆ siddaramaiah ಸಂಕಷ್ಟ ಶುರುವಾಗಿ ಬಿಡುತ್ತಾ ಗೊತ್ತಿಲ್ಲ. ಮುಂದೆ ಯಾವ ಪ್ರಕ್ರಿಯೆ ಬೇಕಾದರೂ ಆಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ನಮ್ಮಲ್ಲಿ ಒಂದಷ್ಟು ಪ್ರಕ್ರಿಯೆಗಳೇ ಹಾಗೆ, ಹೀಗಾಗಿ ತಕ್ಷಣ ಕೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಒಂದು ಹಂತಕ್ಕಂತೂ siddaramaiah ಬುಡಕ್ ಬರ್ತಾ ಇದೆ. ಈಗಾಗಲೇ ಇಡಿ ಅಧಿಕಾರಿಗಳು siddaramaiah ಸಮನ್ಸನ್ನ ಕೂಡ ಕೊಟ್ಟಾಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.